ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿ ರಸವೆಂಬ ತೈಲವ ನೆರೆದು ಆಚಾರವೆಂಬ ಬತ್ತಿಯಲ್ಲಿ ಬಸವಣ್ಣನೆಂಬ ಜ್ಯೋತಿಯ ಮುಟ್ಟಿಸಲು ತೊಳಗಿ ಬೆಳಗುತ್ತಿದ್ದಯ್ಯ ಶಿವನ ಪ್ರಕಾಶ. ಆ ಬೆಳಕಿನೊಳಗೊಪ್ಪುತ್ತಿದ್ದಯ್ಯ ಅಸಂಖ್ಯಾತ ಭಕ್ತಿ ಮಹಾಗಣಗಳು. ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಲು ಬೇಡ, ಇದರ ಹಳಿಯಲು ಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ kudalasangama ನೊಲಿಸುವ ಪರಿ, ಇದೇ ನಮ್ಮ kudalasangama ನೊಲಿಸುವ ಪರಿ. ಹಾರು ಮುನಿದು ಎಮ್ಮನೇನು ಮಾಡುವರಯ್ಯ, ಊರು ಮುನಿದು ನಮ್ಮನೆಂತು ಮಾಡುವರಯ್ಯ, ನಮ್ಮ ಕುನ್ನಿಗೆ ಕೋಸ ಕೊಡಬೇಡ, ನಮ್ಮ ಸೊಣಗಂಗೆ ತಳಿಗೆಯಲಿಕ್ಕಬೇಡ, ಆನೆಯ ಮೇಲೆ ಹೋಗೋಣ ಸೋನ ಕಚ್ಚಬಹುದೇ, ನಮಗೆ ನಮ್ಮ ಕೂಡಲ ಸಂಗಯ್ಯನೊಳಕರ. ದಯವಿಲ್ಲದ ಧರ್ಮವಾವುದಯ್ಯ, ದಯವಿಲ್ಲದ ಧರ್ಮವಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳಲ್ಲಿಯೂ, ದಯವೇ ಬೇಕು ಸಕಲ ಪ್ರಾಣಿಗಳಲ್ಲಿಯೂ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಯ್ಯನ ತೊಲ್ಲನಯ್ಯ. ಎನಗೆ ನಿಮ್ಮ ನೆನೆದಾಗಲೇ ಉದಯ, ಎನಗೆ ನಿಮ್ಮ ಮರೆದಾಗಲೇ ಅಸ್ತಮಾನ, ಎನಗೆ ನಿಮ್ಮ ನೆನವೇ ಜೀವ ತಂದೆ, ಎನಗೆ ನಿಮ್ಮ ನೆನವೇ ಪ್ರಾಣ ತಂದೆ, ಎನ್ನ ಹೃದಯದಲ್ಲಿ ನಿಮ್ಮ ಚರಣದ ದುಂಡಿಗೆಯ ನೊತ್ತನಯ್ಯ, ವಚದನಲ್ಲಿ ಸರಕ್ಷರಿಯ ಬರೆಯಯ್ಯ kudalasangama ದೇವ.
ವಚನದಲ್ಲಿ ನಿಮ್ಮ ನಾಮಾಮೃತವ ತುಂಬಿ, ಮನದಲ್ಲಿ ನಿಮ್ಮ ನೆನವ ತುಂಬಿ, ನಯನದಲ್ಲಿ ನಿಮ್ಮ ಮೂರುತು ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ನಿಮ್ಮ ಚರಣ ಕಮಲದೊಳು ಗಾನ ತುಂಬಿ kudalasangama ದೇವ. ಹತ್ತಲಿತ್ತ ಹೋಗದಂತೆ ಎಳವನ ಮಾಡಯ್ಯ ತಂದೆ, ಹತ್ತಲಿತ್ತ ಹೋಗದಂತೆ ಎಳವನ ಮಾಡಯ್ಯ ತಂದೆ, ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ. ನಿಮ್ಮ ಪಾದವಲ್ಲದೆ ಅನ್ಯ ವಿಷಯಕ್ಕೆ ಸೆಳೆಸದಂತಿರಿಸಯ್ಯ kudalasangama ದೇವ. ನಾನು ಆರಂಭ ಮಾಡುವೆನಯ್ಯ ಗುರುಪೂಜೆಗೆಂದು, ನಾನು ಆರಂಭ ಮಾಡುವೆನಯ್ಯ ಗುರುಪೂಜೆಗೆಂದು, ನಾನು ವ್ಯವಹಾರ ಮಾಡುವೆನಯ್ಯ ಜಂಗಮ ದಾಸೋಹಕ್ಕೆಂದು, ನಾನು ವ್ಯವಹಾರ ಮಾಡುವೆನಯ್ಯ ಜಂಗಮ ದಾಸೋಹಕ್ಕೆಂದು. ನಿಮ್ಮ ಚರಣವ ನಂಬಿ ಜಂಗಮ ದಾಸೋಹಕ್ಕೆಂದು, ನಿಮ್ಮ ನಿಮ್ಮ ಮಹಿಮೆಯ ನರಿಯದೆ ನಾನು ನಿಮ್ಮ ಚರಣವ ಮರೆಯದೆ ನಿಮ್ಮ ದಾಸೋಹಕ್ಕೆಂದು. ನೀವು ಕೊಟ್ಟ ದ್ರವ್ಯವ ನಿಮಗಲ್ಲದೆ, ನೀ ಕೊಟ್ಟ ದ್ರವ್ಯವ ನಿಮಗಲ್ಲದೆ ಮತ್ತೊಂದು ಕ್ರಿಯೆ ಮಾಡೆನೋ, ನಿಮ್ಮ ಸೊಮ್ಮಿಗೆ ಸಲ್ಲಿಸುವೆನು ನಿಮ್ಮಾಣೆ kudalasangama ದೇವಾ, kudalasangama ದೇವಾ. ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ಗುಣವುಳ್ಳವರೇ, ಮಾಡುವ ನೀಡುವ ಗುಣವುಳ್ಳವರೇ, ಕೂಡಿಕೊಂಬ ನಮ್ಮ kudalasangama ದೇವ. ಮಾಡಿದೆನೆಂಬುದು ಮನದಲ್ಲಿ ಒಳೆದರೆ, ಮಾಡಿದನೆಂಬುದು ಮನದಲ್ಲಿ ಒಳೆದರೆ ಏಡಿಸಿ ಕಾಡಿತು ಶಿವನ ಡಂಗೂರ. ಮಾಡಿದನೆನ್ನದಿದ್ದರೆ ಲಿಂಗಕ್ಕೆ, ಮಾಡಿದನೆನ್ನದಿದ್ದರೆ ಜಂಗಮಕ್ಕೆ, ಮಾಡಿದನೆಂಬುದು ಮನದಲ್ಲಿಲ್ಲದಿದ್ದರೆ ಬೇಡಿದ್ದ ನೀವಾ kudalasangama ದೇವಾ, ಬೇಡಿದ್ದ ನೀವಾ kudalasangama ದೇವಾ. ಜಗದಗಲ ಮುಗಿಲಗಲ, ಜಗದಗಲ ಮುಗಿಲಗಲ, ಮಿಗಿಯಗಲ ನಿಮ್ಮಗಲ, ಪಾತಾಳದಿಂದ ಅತ್ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ಅತ್ತತ್ತ ನಿಮ್ಮ ಶ್ರೀ ಮುಗುಟ, ಅಪ್ರಮಾಣ ಅಗಮ್ಯ ಅಗೋಚರ ಅಪ್ರತಿಮಲಿಂಗವೇ kudalasangama ದೇವಯ್ಯ, ಎನ್ನ ಕರಸ್ಥಳಕ್ಕೆ ಬಂದು ಚಳುಕದಿರಯ್ಯ. ಉತ್ತವ ಬಡಿದರೆ ಅವು ಸಾಯಬಲ್ಲದೆ ಹಯ್ಯ, ಉತ್ತವ ಬಡಿದರೆ ಅವು ಸಾಯಬಲ್ಲದೆ ಹಯ್ಯ, ಉತ್ತವ ಬಡಿದರೆ ಅವು ಸಾಯಬಲ್ಲದಯ್ಯ. ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ವಿಷವು ಅಮೃತವಾಹುದಯ್ಯ, ನೀನೊಲಿದರೆ ಸಕಲ ಪಡಿಪಾರಾರ್ಥಗಳು ಇದರಲ್ಲಿರ್ಪವು kudalasangama ದೇವಾ. ಮರ್ತ್ಯಲೋಕವೆಂಬುದು ಕರ್ತರನ ಕಮ್ಮಟವಯ್ಯ, ಮರ್ತ್ಯಲೋಕವೆಂಬುದು ಕರ್ತರನ ಕಮ್ಮಟವಯ್ಯ, ಇಲ್ಲಿ ಸಲ್ಲುವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರಯ್ಯ kudalasangama ದೇವಾ. ಅಂದು ಇಂದು ಮತ್ತೊಂದೆನ ಬೇಡ, ದಿನವಿಂದೆ ಶಿವಶರಣರ ಭವಂಗೆ, ದಿನವಿಂದೆ ಅರ ಶರಣರ ಭವಂಗೆ, ನಮ್ಮ ಕೂಡಲ ಸಂಗನ ಮಣದ ನೆನವಂಗೆ.
ತೊರೆವ ಮೀವ ಅಣ್ಣಂಗಳಿರ, ತೊರೆವ ಮೀವ ಸ್ವಾಮಿಗಳಿರ, ತೊರೆಯೆಂಬ ತೊರೆಯೆಂಬ ಪರನಾರಿಯರ ಸಂಗವ ತೊರೆಯೆಂಬೋ, ಪರದನಾಸ ವಿಷಯ ತೊರೆಯೆಂಬೋ, ಇವ ತೊರೆಯದೇ ಹೋಗಿ ತೊರೆಯಲ್ಲಿ ಮಿಂದರೆ ನಿಮ್ಮ ತೊರೆಯೆಲ್ಲ ಬರಿದೊರೆ ಹೋಗುವುದು kudalasangama ದೇವ. ತನ್ನಿಚ್ಛೆಯ ನುಡಿದರೆ ನೆಚ್ಚದಿ ಮನವು, ಇದರಿಚ್ಛೆಯ ನುಡಿದರೆ ನೆಚ್ಚದಿ ಮನವು, ಕೂಡಲ ಸಂಗನ ಶರಣರ ನೆಚ್ಚದ ಮನವ ಕಿಚ್ಚಿನೊಳಗಿಕ್ಕುವೆ kudalasangama ದೇವ. ನಾಳೆ ಬಪ್ಪುದು ನಮಗಿಂದು ಬರಲಿ, ಇಂದು ಬಪ್ಪುದು ನಮಗೀಗಲೇ ಬರಲಿ, ಇದಕಾರಂಜುವರು ಇದಕಾರಳಕುವರು ಜಾತಸ್ಯಂ ಮರಣಂ ದ್ರವ್ಯಂ ಎಂಬುದಾಗಿ ನಮ್ಮ ಕೂಡಲ ಸಂಗಮ ದೇವ ಬರದ ಬರಹವನು ತಪ್ಪಿಸುವನೆಂದರೆ ಹರಿಬ್ರಹ್ಮಾದಿಗಳವಲ್ಲ. ಬ್ರಹ್ಮ ಪದವಿಯನೊಲ್ಲೆ ವಿಷ್ಣು ಪದವಿಯನೊಲ್ಲೆ, ಬ್ರಹ್ಮ ಪದವಿಯನೊಲ್ಲೆ ವಿಷ್ಣು ಪದವಿಯನೊಲ್ಲೆ, ರುದ್ರ ಪದವಿಯನೊಲ್ಲೆ, ನಾನು ಮತ್ತಾವ ಪದವಿಯನೊಲ್ಲೆನಯ್ಯ kudalasangama ದೇವ. ನಿಮ್ಮ ಶರಣರ ಸದ್ಭಕ್ತಿ ಪಾದವನರಿದಿಪ್ಪ ಮಹಾಪದವಿಯ ಕರುಣಿಸಯ್ಯ kudalasangama ದೇವ. ಕರಿಗನ ಅಂಕುಶ ಕಿರಿದೆನ್ನಬಹುದೇ, ಗಿರಿಗನ ವಜ್ರ ಕಿರಿದೆನ್ನಬಹುದೇ, ಮರವುಗನ ನಿಮ್ಮ ನೆನವು ಮನವು ಕಿರಿದೆನ್ನಬಹುದೇ kudalasangama ದೇವ. ಕರಿಯಂಜುವುದು ಅಂಕುಶಕ್ಕಯ್ಯ, ಗಿರಿಹಂಜುವುದು ಕುಲುಷಕ್ಕಯ್ಯ, ತಮಂದ ಹಂಜುವುದು ಜ್ಯೋತಿಗಯ್ಯ, ಕಾನನ ಹಂಜುವುದು ಬೇಗೆಗಯ್ಯ kudalasangama ದೇವ. ನಿಮ್ಮ ಪಂಚಮಹಾಪಾತಕವಂಜುವುದು ಕೂಡಲ ಸಂಗನ ನಾಮಕ್ಕಯ್ಯ.
ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲವಯ್ಯ, ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನಲ್ಲವಯ್ಯ. ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲವಯ್ಯ, ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನಲ್ಲವಯ್ಯ. ನಾದವನಾಡಿದ ಬ್ರಾಹ್ಮಣನ ಶಿರವೋಯಿತು, ವೇದವನೋದಿದ ಬ್ರಹ್ಮನ ಶಿರವೋಯಿತು. ನಾದಪ್ರಿಯನು ಅಲ್ಲ ವೇದಪ್ರಿಯನು ಅಲ್ಲ, ನಾದಪ್ರಿಯನು ಅಲ್ಲ ವೇದಪ್ರಿಯನು ಅಲ್ಲ, ನಮ್ಮ ಕೂಡಲ ಸಂಗನ ಶರಣರು. ಓ ಭಕ್ತಿಪ್ರಿಯ kudalasangama ದೇವ. ಸಗಣಿಯ ಬೆನಕಂಗೆ ಸಂಪಿಗೆ ಅರಳಲ್ಲಿ ಪೂಜಿಸಿದರೆ, ಸಗಣಿಯ ಬೆನಕಂಗೆ ಸಂಪಿಗೆ ಅರಳಲ್ಲಿ ಪೂಜಿಸಿದರೆ ರಂಜನೆಯಲ್ಲದೆ ಅದರ ಗುಂಜಳ ಬಿಡದಣ್ಣ. ಮಣ್ಣ ಪುತ್ತಿಳಿರ ಮಣೆದ ಜಲದಲ್ಲಿ ತೊಳೆದರೆ ನಿಚ್ಚ ನಿಚ್ಚಕ್ಕೆ ಕೆಸರವುದಲ್ಲದೆ ಅದರಚ್ಚುಗ ಬಿಡದಣ್ಣ. ಲೋಕದ ಮಾನವರಿಗೆ ಶಿವದೀಕ್ಷೆಯ ಕೊಟ್ಟರೆ ಭಕ್ತಿಯಲ್ತವುದು ಮುನ್ನಿನಂತಲ್ಲದೆ kudalasangama ದೇವ. ಕಪ್ಪೆ ಸರ್ಪನ ನೆಳಲಿಪ್ಪಂತೆ ಎನಗಾಯಿತಯ್ಯ, ಕಪ್ಪೆ ಸರ್ಪನ ನೆಳಲಿತ್ತಂತೆ ಎನಗಾಯಿತಯ್ಯ, ಅಕಟಕಟ ಸಂಸಾರ ಋತು ಹೋಯಿತಲ್ಲ ಕರ್ತು kudalasangama ದೇವ, ಇದ ತಪ್ಪಿಸಿ ಎನ್ನನ್ನು ರಕ್ಷಿಸಯ್ಯ. ತುಪ್ಪದ ಸವಿಗೆ ಅಲಗನ್ನೆಕ್ಕುವ ಸೊಣಗನಂತಾಯ್ತೆನ್ನ ಬಾಳುವೆ, ತುಪ್ಪದ ಸವಿಗೆ ಅಲಗನ್ನೆಕ್ಕುವಂತಾಯ್ತೆನ್ನ ಬಾಳುವೆ. ಸಂಸಾರವ ಬಿಡದು ನೋಡೆನ್ನ ಮನವು, ಈ ನಾಯಿತನವ ಮಣಿಸು ಕೂಡಲ ಸಂಗಯ್ಯ ನಿಮ್ಮ ಧರ್ಮ. ತಾಳಮರದ ಕೆಳಗೆ ಒಂದು ಆಲು ಹರ್ಬಿ ಇರ್ದೊಡೆ, ಅದು ಆಲು ಹರ್ಬಿ ಎನ್ನರು ಸೂರೆ ಹರ್ಬಿ ಎಂಬರು, ಈ ಭಾವನಿಂದೆಯ ಮಣಿಸು kudalasangama ದೇವ.
ಹಾವಿನ ಡೊಂಕು ಉತ್ತಕ್ಕೆ ಸಾಸಿನ, ನದಿಯ ಡೊಂಕು ಸಮುದ್ರಕ್ಕೆ ಸಾಸಿನ. ಹಾವಿನ ಡೊಂಕು ಉತ್ತಕ್ಕೆ ಸಾಸಿನ, ನದಿಯ ಡೊಂಕು ಸಮುದ್ರಕ್ಕೆ ಸಾಸಿನ. ನಮ್ಮ ಕೂಡಲ ಸಂಗನ ಶರಣರ ವಯವು ಲಿಂಗಕ್ಕೆ ಸಾಸಿನ. ನಡೆಯಲಾರದೆ ನುಡಿಯಲಾರದೆ ಲಿಂಗವ ಪೂಜಿಸಿ ಫಲವೇನು? ನಡೆಯಲಾರದೆ ನುಡಿಯಲಾರದೆ ಲಿಂಗವ ಪೂಜಿಸಿ ಫಲವೇನು? ಅವರ ಸುಖವೆನ್ನ ಸುಖ, ಅವರ ದುಃಖವೆನ್ನ ದುಃಖ, ಅವರ ಸುಖವೆನ್ನ ಸುಖ, ಅವರ ದುಃಖವೆನ್ನ ದುಃಖ. ಕೂಡಲ ಸಂಗನ ಶರಣರ ಮನನೊಂದರೆ ಬೆಂದೆನಯ್ಯ.